ದೇವಳ ನಗರಿ ಉಡುಪಿ ಸಾಂಸ್ಕೃತಿಕ ನಗರಿಯಾಗಿಯೂ ಗುರುತಿಸಿಕೊಳ್ಳುತ್ತಿದೆ. ಜಿಲ್ಲೆಗೊಂದು ರಂಗಮಂದಿರ ಇನ್ನೂ ಮಂಜೂರಾಗದಿದ್ದರೂ ಇಲ್ಲಿ ರಂಗ ಚಟುವಟಿಕೆಗಳಿಗೆ ಮಾತ್ರ ಏನೂ ಕಮ್ಮಿ ಇಲ್ಲ. ಉಡುಪಿ ಜಿಲ್ಲೆಯ ಜನರು ಸರಕಾರದ ಸವಲತ್ತಿಗಾಗಿ ಕಾಯುವವರಲ್ಲ, ಬದಲಿಗೆ ನಾನಾ ಸಂಸ್ಥೆಗಳನ್ನು ಕಟ್ಟಿ ಮುನ್ನಡೆಸುತ್ತಿದ್ದಾರೆ ರಂಗಭೂಮಿಯ ಚಟುವಟಿಕೆ. ಇಂಥದ್ದರಲ್ಲಿ ನಾವೊಂದು ಸ್ಫೂರ್ತಿದಾಯಕ ಸುದ್ದಿ ತಂದಿದ್ದೇವೆ ನೋಡಿ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಪುಟ್ಟ ಹಳ್ಳಿ ಅರೆಹೊಳೆ. ಬೈಂದೂರು ಕುಂದಾಪುರದ ನಡುವೆ ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಈ ಊರು. ಇಲ್ಲಿನ ಗಣಪಯ್ಯ ಅವರ ಕುಟುಂಬಕ್ಕೆ ಸೇರಿದ ಒಂದೆಕರೆ ಪ್ರದೇಶದಲ್ಲಿ ಅರೆಹೊಳೆ ಪ್ರತಿಷ್ಠಾನ ನಿರ್ಮಿಸುತ್ತಿದೆ ನಂದಗೋಕುಲ ನೃತ್ಯ ರಂಗ ಶಿಕ್ಷಣ ಕೇಂದ್ರ.
ಕಳೆದ ಹನ್ನೊಂದು ವರ್ಷಗಳಿಂದ ಮಂಗಳೂರನ್ನು ಕೇಂದ್ರ ಸ್ಥಾನವಾಗಿರಿಸಿಕೊಂಡು ಅರೆಹೊಳೆ ಪ್ರತಿಷ್ಠಾನ ಶಿಕ್ಷಣ, ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಈ ನಾಲ್ಕು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದೆ. ನಮಗೆ ಬಹಳ ವರ್ಷಗಳಿಂದ ಒಂದು ಕನಸಿತ್ತು. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಈ ನಾಲ್ಕು ಜಿಲ್ಲೆಗಳನ್ನು ಒಳಗೊಂಡ ಒಂದು ನೃತ್ಯ ಮತ್ತು ನಾಟಕ ಶಾಲೆಯನ್ನು ಆರಂಭಿಸಬೇಕು ಅನ್ನೋದು. ಅರೆಹೊಳೆಯಲ್ಲಿ ಈಗ ನಾವು ಆ ಕೆಲಸವನ್ನು ಕೈಗೆತ್ತಿಕೊಂಡಿದ್ದೇವೆ. Nandagokula Institute of Dance and Theatre ಎನ್ನುವ ಹೆಸರಿನಲ್ಲಿ, ಅಂದರೆ ನಂದಗೋಕುಲ ನೃತ್ಯ ಮತ್ತು ರಂಗ ತರಬೇತಿ ಕೇಂದ್ರವನ್ನು ಇದೀಗ ಆರಂಭಿಸ್ತಾ ಇದ್ದೇವೆ. ನಮಗೆ ಸೇರಿದ ಸುಮಾರು ಒಂದು ಎಕರೆ ಜಾಗದಲ್ಲಿ ಈಗ ಆ ಕೆಲಸ ಆರಂಭ ಆಗಿದೆ. ಇನ್ನು ಆರು ತಿಂಗಳಲ್ಲಿ ಅತ್ಯಂತ ಸುಸಜ್ಜಿತವಾದ ಒಂದು ರಂಗಶಿಕ್ಷಣ ಕೇಂದ್ರವನ್ನು ನಾವಿಲ್ಲಿ ಆರಂಭಿಸಲಿಕ್ಕಿದ್ದೇವೆ. ಮೇ ತಿಂಗಳಲ್ಲಿ ಇದನ್ನು ಲೋಕಾರ್ಪಣೆಗೊಳಿಸಿ ಮುಂದಿನ ಶೈಕ್ಷಣಿಕ ವರ್ಷದಿಂದ ಇಲ್ಲಿ ನೃತ್ಯ ಮತ್ತು ನಾಟಕದಲ್ಲಿ ಡಿಪ್ಲೊಮಾ ತರಗತಿಗಳನ್ನು ಆರಂಭಿಸುವ ಆಲೋಚನೆ ಇದೆ. ಅದರೊಂದಿಗೆ ಈ ಗ್ರಾಮೀಣ ಪ್ರದೇಶಕ್ಕೆ ಬೇರೆ ಬೇರೆ ಉತ್ತಮ ತಂಡಗಳನ್ನು ತಂದು ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ಪ್ರದರ್ಶಿಸುವ ಮೂಲಕ ಕಲಾ ತಂಡಗಳಿಗೂ ಅವಕಾಶವನ್ನು ಒದಗಿಸಿ ನಮ್ಮ ಈ ಗ್ರಾಮೀಣ ಪ್ರದೇಶವನ್ನು ಒಳಗೊಂಡಂತೆ ಈ ನಾಲ್ಕು ಜಿಲ್ಲೆಗಳಲ್ಲಿ ಒಂದು ಸುಸಜ್ಜಿತವಾದ ಸಾಂಸ್ಕೃತಿಕ ಕೇಂದ್ರವನ್ನು ಆರಂಭಿಸುವ ಯೋಜನೆಯನ್ನು ಹಾಕಿಕೊಂಡು ಯೋಜನೆಯನ್ನು ಇದೀಗ ಕಾರ್ಯಗತಗೊಳಿಸ್ತಾ ಇದ್ದೇವೆ. ಅರೆಹೊಳೆ ಅನ್ನೋದು ಬೈಂದೂರು ತಾಲೂಕಿನ ಒಂದು ಸಣ್ಣ ಹಳ್ಳಿ. ಕೊಲ್ಲೂರಿನಿಂದ ಹುಟ್ಟಿದ ಸೌಪರ್ಣಿಕಾ ನದಿ ಹರಿದು ಬರ್ತಾ ಇದೇ ಊರಿನ ಮೂಲಕ ಹಾದು ಹೋಗ್ತಾಳೆ. ಅಂತಹ ಸೌಪರ್ಣಿಕೆಯ ದಡದಲ್ಲಿ ಸುಂದರವಾದ ಒಂದು ಪ್ರದೇಶದಲ್ಲಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಈಗಾಗಲೇ ಹೇಳಿದ ಹಾಗೆ ಆದಷ್ಟು ಶೀಘ್ರದಲ್ಲಿ ನಾವು ಈ ಯೋಜನೆಯನ್ನು ಮುಗಿಸಿ ಸಾಂಸ್ಕೃತಿಕ ಲೋಕದಲ್ಲಿ ಒಂದು ಅತ್ಯಂತ ಉತ್ತಮವಾದ ಶಿಕ್ಷಣ ಸಂಸ್ಥೆಯನ್ನು ರೂಪಿಸುವ ಕನಸಿನೊಂದಿಗೆ ಕಾರ್ಯೋನ್ಮುಖರಾಗಿದ್ದೇವೆ. ಎಲ್ಲರ ಸಹಕಾರದ ನಿರೀಕ್ಷೆಯಲ್ಲಿರ್ತೇವೆ.
ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ರಂಗಭೂಮಿ ಅಥವಾ ನೃತ್ಯ ಕ್ಷೇತ್ರದಲ್ಲಿ ಉಂಟು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡಿರುವ ಶಿಕ್ಷಣ ಕೇಂದ್ರದ ಕೊರತೆ. ಈ ಭಾಗದಿಂದ ಬಹಳಷ್ಟು ಮಂದಿ ರಂಗ ಶಿಕ್ಷಣಕ್ಕಾಗಿ ತೆರಳುತ್ತಾರೆ ಹೆಗ್ಗೋಡು, ಮೈಸೂರುಗಳಂತಹ ದೂರದ ಊರುಗಳಿಗೆ. ಕರಾವಳಿ ಭಾಗದ ಈ ಕೊರತೆ ನೀಗಿಸಲು ಹಳ್ಳಿಯ ವಾತಾವರಣದಲ್ಲಿ ಹುಟ್ಟಿಕೊಳ್ಳುತ್ತಿದೆ ನಂದಗೋಕುಲ. ಸಾಂಸ್ಕೃತಿಕ ರಂಗದ ವಿಸ್ತರಣೆಯ ಸಾಧ್ಯತೆಗಳನ್ನು ಇಂದಿನ ಮುಂದಿನ ದುರಿತ ಕಾಲಘಟ್ಟದೊಂದಿಗೆ ಪ್ರಾದೇಶಿಕ ನೆಲೆಯಲ್ಲಿ ಪರಿಚಯಿಸುವ ಪ್ರಯತ್ನ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸಾಲಿನಿಂದ ಕನಿಷ್ಠ ಇಪ್ಪತ್ತು ಆಸಕ್ತ ವಿದ್ಯಾರ್ಥಿಗಳಿಗೆ ವಸತಿಯುಕ್ತ ರಂಗಶಿಕ್ಷಣ ನೀಡುವುದು ಉದ್ದೇಶ. ಇದು ಯಾವುದೋ ಪೇಟೆ ಅಥವಾ ಪಟ್ಟಣದಲ್ಲಿ ಅಲ್ಲ. ತೆಂಗು ಕಂಗಿನ ತೋಟದ ಮಧ್ಯೆ ಹಸಿರು ಹೊದ್ದ ಗದ್ದೆಗಳ ಸಾಲು, ಪಕ್ಕದಲ್ಲಿ ಹೊಳೆ ಸಾಲಿನ ನಡುವೆ ನಲವತ್ತು ಇಂಟು ಮೂವತ್ತು ಗಾತ್ರದ ಪ್ರದರ್ಶನದ ವೇದಿಕೆ, ಐನೂರು ಮಂದಿ ಕುಳಿತುಕೊಳ್ಳಬಹುದಾದ ಸಭಾಂಗಣ, ಮೂವತ್ತು ಜನರಿಗೆ ವಸತಿ, ಪ್ರಸಾದನ ಕೊಠಡಿ, ಗ್ರಂಥಾಲಯ, ಇನ್ನೂ ಹಲವು ಸೌಲಭ್ಯಗಳು. ಈಗಾಗಲೇ ಮಣ್ಣಿನ ಹಳೆಯ ಮನೆಯನ್ನು ಕೆಡವಿ ಕಾಮಗಾರಿ ಪ್ರಾರಂಭವಾಗಿದೆ. ಅದಕ್ಕೂ ಮೊದಲು ಈ ಮನೆಯ ಅಂಗಳದಲ್ಲಿ ನೃತ್ಯದೊಂದಿಗೆ ಜಾಗ ಕಲಾರಾಧನೆಗೆ ಬಳಕೆಯಾಗುವುದನ್ನು ಖಾತ್ರಿಪಡಿಸಿದ್ದಾರೆ ಕಲಾವಿದೆ ಶ್ವೇತಾ ಎಸ್ ಅರೆಹೊಳೆ. ಅಪ್ಪಟ ಹಳ್ಳಿಯ ವಾತಾವರಣದಲ್ಲಿ ಇಂಥದ್ದೊಂದು ರಂಗ ತರಬೇತಿ ಕೇಂದ್ರ ತಲೆ ಎತ್ತುತ್ತಿರುವುದು ಗ್ರಾಮೀಣ ಪ್ರದೇಶದ ಕಲಾಸಕ್ತರಿಗೆ ಆಗಲಿದೆ ಬಂಪರ್ ಕೊಡುಗೆ.